Akashvani 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ಅಧ್ಯಕ್ಷರಾದ ಶ್ರೀ g t Devegowda ಅವರೊಂದಿಗೆ ವಿಶೇಷ ಸಂದರ್ಶನ.
ನವೆಂಬರ್ 14ರಿಂದ 20ರವರೆಗೆ ಅಖಿಲ ಭಾರತ ಸಹಕಾರ ಸಪ್ತಾಹವನ್ನು ಆಚರಿಸಲಾಗ್ತಾ ಇದೆ. ಸಹಕಾರಿ ತತ್ವಗಳು, ತಾಂತ್ರಿಕತೆ, ಉದ್ಯಮಶೀಲತೆ, ಕೌಶಲ್ಯಾಭಿವೃದ್ಧಿ ಹಾಗೂ ಇತರ ವಿಷಯಗಳ ಬಗ್ಗೆ ಚರ್ಚೆಗಳು, ಕಾರ್ಯಾಗಾರಗಳು ಹಾಗೆ ಪ್ರಶಸ್ತಿ ಪ್ರದಾನ ಸಮಾರಂಭಗಳು ನಡೆಯುತ್ತೆ. 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಸಂದರ್ಭದಲ್ಲಿ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮೊಂದಿಗಿದ್ದಾರೆ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ಅಧ್ಯಕ್ಷರಾದ ಶ್ರೀ g t Devegowda ಅವರು. ಅಧ್ಯಕ್ಷರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೂಲತಃ ನೀವು ಮಣ್ಣಿನ ಮಗ. 5 ದಶಕಗಳಿಗಿಂತ ಹೆಚ್ಚಿನ ಅನುಭವ ಇದೆ ಸಹಕಾರಿ ವಲಯದಲ್ಲಿ. ಹಾಗೆ ಸಹಕಾರ ಕ್ಷೇತ್ರದ ಪರ ಸದಾ ನಿಂತವರು ನೀವು. ಅಧ್ಯಕ್ಷ ಹೇಳಿ, ಸಹಕಾರ ಕ್ಷೇತ್ರದ ಆರೋಗ್ಯಕರ ಬೆಳವಣಿಗೆಗೆ ಸಹಕಾರಿಗಳು ಯಾವ ರೀತಿ ಪರಿಣಾಮಕಾರಿಯಾಗಿ ಕೆಲಸಗಳನ್ನ ಮಾಡಬೇಕು ಅಂತ ನಿಮ್ಗನ್ಸತ್ತೆ?
ಭಾರತದಲ್ಲಿ ಇವತ್ತೇನು ಸಹಕಾರ ಚಳವಳಿ ಪ್ರಾರಂಭ ಆಗಿದೆ, 18ನೇ ಶತಮಾನದಲ್ಲೇ ಪ್ರಾರಂಭ ಆಗಿದೆ. ಆವತ್ತು ಉದಾಹರಣೆಗೆ ರಾಬರ್ಟ್ ಓವನ್ ಅನ್ನೋರು ಕೈಗಾರಿಕೋದ್ಯಮಿ, ಕಾರ್ಮಿಕರಿಗೆ ಆಗ್ತಾ ಇರ್ತಕ್ಕಂಥ ಶೋಷಣೆಯನ್ನು ಅವ್ರು ನೋಡಿ ಒಂದು ಏನೇ ಹೋರಾಟ ಮಾಡಿದ್ರು, ಧರಣಿ ಮಾಡಿದ್ರು, ಅವ್ರು ನ್ಯಾಯ ಸಿಗಲಿಲ್ಲ. ಆವಾಗ ಅವರು ಇವ್ರನ್ನೆಲ್ಲರೂ ಕೂಡ ಸೇರಿಸಿ ಒಂದು ಸಹಕಾರ ಸಂಘ ಮಾಡಿ ನಮ್ಮದೇ ಶೇರಣ ಹಾಕಿ ನಾವು ಸ್ವಂತ ಬದುಕನ್ನು ಕಟ್ಕೊಳ್ತಕ್ಕಂಥ ಮಾಡೋಣ ಅಂತಕ್ಕಂಥ ಪ್ರಯತ್ನ ಮಾಡಿ ಸಹಕಾರ ಸಂಘ ಪ್ರಾರಂಭ ಮಾಡ್ತಾರೆ. ಆದರೆ ಪ್ರಯೋಜನ ಆಗಲಿಲ್ಲ. ಅದೇ ಇಂಗ್ಲೆಂಡ್ನ ರಾಕ್ಡೇಲ್ ಅನ್ನೋರು 18 ಜನ ಕಾರ್ಮಿಕರುಗಳು ಸೇರಿ ಒಂದು ಗ್ರಾಹಕರ ಸಹಕಾರ ಸಂಘವನ್ನು ಪ್ರಾರಂಭ ಮಾಡಿ ಎಲ್ಲ ಉತ್ತಮ ಗುಣಮಟ್ಟದ ಎಲ್ಲ ಡೈರಿ, ಬೇರೆ ಬೇರೆ ಪದಾರ್ಥಗಳು, ದಿನಬಳಕೆ ವಸ್ತುಗಳನ್ನು ಮಾರಾಟ ಮಾಡ್ತಕ್ಕಂಥದ್ದನ್ನು ಪ್ರಾರಂಭ ಮಾಡುವ ಮೂಲಕ ಅವ್ರಿಗೆ ಆದಾಯ ಕಂಡ್ಕೊಳ್ತಕ್ಕಂಥದ್ದನ್ನು ಮಾಡ್ತಾರೆ. ಉತ್ತಮ ಗುಣಮಟ್ಟದ ಇದನ್ನು ತಯಾರು ಮಾಡ್ತಕ್ಕಂಥದ್ದನ್ನು ಕೂಡ ಮಾಡ್ತಾರೆ. ಅಂದು ಪ್ರಾರಂಭ ಆಗಿದ್ದು ವಿಶ್ವದಾದ್ಯಂತ ಪ್ರಾರಂಭ ಆದರೆ ನಮಗೆ 1904ರಲ್ಲಿ ಈ ಕ್ರೆಡಿಟ್ ಸೊಸೈಟೀಸ್ಗಳು ಬರಲಿಕ್ಕೆ ಕಾನೂನು ಜಾರಿಗೆ ಬರ್ತದೆ ಬ್ರಿಟಿಷರ ಕಾಲದಲ್ಲಿ. ಆವತ್ತು ಏನು ನಮ್ಮ ರೈತರಿಗೆ ಆಗ್ತಕ್ಕಂಥ ಶೋಷಣೆ, ರೈತರಿಗೆ ಸಾಲ ಸೌಲಭ್ಯಕ್ಕೆ ನೀಡಬೇಕಾದ್ರೆ ನಿಮ್ಗೆ ಉದಾಹರಣೆಗೆ ನಾನೇ ಯಾವಾಗ 62, 63, 64, 65ರಲ್ಲಿ ನಾವೇ ಕುಟುಂಬ, ನನ್ನ ತಂದೆನೇ 100 ರೂಪಾಯಿ ಸಾಲ ಪಡ್ಕೊಂಡ್ರೆ ನಾವು ಒಂದು ಪಲ್ಲ ರಾಗಿ ಬಡ್ಡಿ ಕೊಡ್ತಿದ್ದು 100 ರೂಪಾಯಿಗೆ. ಆ ರೀತಿ ಭಾಳಷ್ಟು ಶ್ರೀಮಂತರುಗಳು ಬಡವರನ್ನು ಶೋಷಣೆ ಮಾಡ್ತಾ ಇದ್ದದ್ದು ಗೊತ್ತಾಗಿ ಕ್ರೆಡಿಟ್ ಒಂದು ಸಹಕಾರ ಸಂಘವನ್ನು ಗದಗಿನ ಕಣಗಿನಾಳ ಗ್ರಾಮದಲ್ಲಿ ಸಣ್ಣರಾಮಗೌಡರು ಒಂದು ಪತ್ತಿನ ಸಹಕಾರ ಸಂಘವನ್ನು ಕೂಡ ಮೊದಲು ಪ್ರಾರಂಭ ಮಾಡ್ತಾರೆ. ಅವರು ಬ್ರಿಟಿಷರಿಗೆ ಹೇಳ್ತಾರೆ, ನಾನು ಸಹಕಾರ ಸಂಘ ಸ್ಥಾಪನೆ ಮಾಡಿ ಅಂದಾಗ ನಮ್ಮೂರಿನಲ್ಲಿ ಜನಕ್ಕೆ ಬೇಕಾಗಿರ್ತಕ್ಕಂಥ ರೈಲ್ವೆ ಸ್ಟೇಷನ್ ಬೇಕು, ಅದು ಮಾಡಿಕೊಡಿ ಅಂತಲೂ ಕೂಡ ಕೇಳ್ತಾರೆ. ಅದನ್ನು ಕೂಡ ಮಾಡಿಕೊಡ್ತಾರೆ. ಆದರೆ ಇವತ್ತೇನಾಗಿದೆ, ಸಹಕಾರ ಕ್ಷೇತ್ರ ರೈತರು ಇವತ್ತೇನಾದರೂ ಕೂಡ ಕೃಷಿ ಮತ್ತು ಗ್ರಾಮೀಣದ ಬ್ಯಾಂಕ್ ಇದೆ, ಅಲ್ಲಿ ತೋಟಗಾರಿಕೆ ಮಾಡಲಿಕ್ಕೆ ಇನ್ಕಮ್ ಆದಾಯ ಇರ್ತಕ್ಕಂಥದ್ದು ರೈತನಿಗೆ ತೋಟಗಾರಿಕೆ ಮಾತ್ರ. ಅದು ಬಾಳೆ, ತೆಂಗು, ಅಡಿಕೆ, ಪಪ್ಪಾಯಿ ಇರ್ಬೋದು, ಬೇರೆ ಬೇರೆ ಹೂವು ಬೆಳೆಯತಕ್ಕಂಥದ್ದು ಇರ್ಬೋದು. ಇದು ತೋಟಗಾರಿಕೆಯಿಂದ ಹೆಚ್ಚು ಆದಾಯವನ್ನು ಕಾಣ್ತಕ್ಕಂಥದ್ದನ್ನು ಅದಕ್ಕೆ ಸಂಪೂರ್ಣವಾಗಿ ನಮ್ಮಲ್ಲಿ ನಾವು ಕಂಡಂತಕ್ಕೆ BS Vishwanath ಅವರು ಇದ್ದರು ಅಧ್ಯಕ್ಷರಾಗಿ, ಅದಕ್ಕೆ ಒಂದು ಶಕ್ತಿ ತುಂಬಿದಂಥವ್ರು. ಇವತ್ತು ನಾವು ಅವ್ರ ಪ್ರತಿಮೆನೂ ಕೂಡ ಅನಾವರಣೆ ಮಾಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳೇ ಅದರ ಉದ್ಘಾಟನೆ ಮಾಡ್ತಾರೆ. ಯಾಕೆಂದರೆ ಅನಿಸ್ತಕ್ಕಂಥದ್ದು ಅವ್ರು ಹೆಚ್ಚು ಒತ್ತು ಕೊಟ್ಟು ರಾಜ್ಯದಾದ್ಯಂತ ತೋಟಗಾರಿಕೆ ಪ್ರಾರಂಭ ಆಗಿ ಎಲ್ಲರೂ ಕೂಡ ಆರ್ಥಿಕವಾಗಿ ಮಾಡಿದ್ದಾರೆ. ಕೃಷಿ ಸಾಲ ಕೊಡ್ತಕ್ಕಂಥದ್ದು ನಮ್ಮಲ್ಲಿ ಅಪೆಕ್ಸ್ ಬ್ಯಾಂಕ್ ಇದೆ, ನಬಾರ್ಡು, ಅಲ್ಲಿಂದ DCC ಬ್ಯಾಂಕ್ಗಳು, ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ಗಳು, ಆ ಮೂಲಕ ನಮ್ಮಲ್ಲಿ ಪತ್ತಿನ ಇವತ್ತು ಕೃಷಿ ಪತ್ತಿನ ಸಹಕಾರ ಸಂಘಗಳೇನಿದಾವೆ ಆ ಮೂಲಕ ಪ್ರತಿ ವರ್ಷ 25,000 ಕೋಟಿ, 30,000 ಕೋಟಿ ಈ ರೀತಿ ಸಾಲ ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ. ಅಲ್ಲಿ ರೈತರಿಗೆ ಇತ್ತೀಚಿನ ನಿರ್ಮಾಣಗಳಲ್ಲಿ 0% ಬಡ್ಡಿನಲ್ಲಿ 3 ಲಕ್ಷ ಕೊಡ್ತಕ್ಕಂಥದ್ದು, ಮಧ್ಯಮಾವಧಿ ಸಾಲಕ್ಕೆ 5 ಲಕ್ಷದವರೆಗೂ ಕೂಡ 3% ಕೊಡ್ತಕ್ಕಂಥದ್ದು, ಈ ರೀತಿ ಯೋಜನೆಗಳನ್ನು ರೂಪಿಸಿ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದನ್ನು ಮಾಡ್ತಾರೆ ಇಡೀ ರಾಷ್ಟ್ರದಲ್ಲಿ. ಯಾಕೆ ನಾವು ಇವತ್ತು ಜವಾಹರ್ಲಾಲ್ ನೆಹರೂರವರ ಹುಟ್ಟು ಹಬ್ಬದ ಅಂಗವಾಗಿಯೇ ನವೆಂಬರ್ 14ನೇ ದಿನ ಸಹಕಾರ ಸಪ್ತಾಹವನ್ನು ಆಚರಣೆ 7 ದಿನಗಳ ಕಾಲ ಪ್ರಾರಂಭ ಮಾಡ್ತೀವೋ, ಅವರು 5ನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಆಹಾರ ಉತ್ಪಾದನೆಗೆ, ಗೊಬ್ಬರ ಉತ್ಪಾದನೆಗೆ, ಕೈಗಾರಿಕೆಗಳಿಗೆ, ಗ್ರಾಹಕರ ಇಂಥದಕ್ಕೆಲ್ಲವೂ ಕೂಡ ಪ್ರಥಮ ಬಾರಿಗೆ ಒತ್ತನ್ನು ಕೊಟ್ಟರು. ಅದರಿಂದ ಸಹಕಾರ ಕ್ಷೇತ್ರ ಹೆಮ್ಮರವಾಗಿ ಬೆಳೆದಿದೆ ಇವತ್ತು ರಾಷ್ಟ್ರದಾದ್ಯಂತ, ರಾಜ್ಯದಾದ್ಯಂತ ಇವತ್ತು ಬೆಳೆದಿದೆ.
ಬೆಳೆ
ಅದರಿಂದಲೇ ನಾವು ಅವರ ಜನ್ಮದಿನೋತ್ಸವನೇ ನಾವು ಆಚರಣೆ ಮಾಡ್ತೇವೆ. ನಿಮಗೆ ಈ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಆ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಒಬ್ಬ ಮಂತ್ರಿ ಗುಜರಾತಲ್ಲಿ ಒಂದು ಸಹಕಾರ ಹಾಲಿನ ಉತ್ಪಾದಕರ ಸಹಕಾರ ಸಂಘವನ್ನು ಅಲ್ಲಿ ಹೋಗಿ ನೋಡಿ ರಾಷ್ಟ್ರೀಯ ಹೈನುಗಾರಿಕೆ ಅಭಿವೃದ್ಧಿ ಮಂಡಳಿಯನ್ನು ಅಲ್ಲಿ ಪ್ರಾರಂಭ ಮಾಡ್ತಾರೆ. ಅಲ್ಲಿ ಇವತ್ತು ನಿಮಗೆ ಒಂದು ದಿವಸಕ್ಕೆ 5 ಕೋಟಿ ಲೀಟರ್ ಹಾಲು ಬರ್ತಾ ಇದೆ. ಈಗ ನಮ್ಮ ರಾಜ್ಯದಲ್ಲೇ ಪ್ರತಿದಿನ 1 ಕೋಟಿ ಲೀಟರ್ ಹಾಲು ಬರ್ತಾ ಇದೆ. ಸುಮಾರು 30 ಕೋಟಿ ರೂಪಾಯಿ ಪ್ರತಿದಿನ ವಹಿವಾಟು ಹಾಲು ಉತ್ಪಾದಕರಿಗೆ ಸಿಗ್ತಾ ಇರ್ತಕ್ಕಂಥ ಉದ್ದಿಮೆ ಅವ್ರಿಗೆ ಬೇರೆ ಇನ್ನೊಂದಿಲ್ಲ.
ವಹಿವಾಟು ನಡೀತಾ ಇದೆ.
ಅಲ್ಲಿ ಹೆಣ್ಣು ಮಕ್ಕಳು, ಅದರಲ್ಲೂ ಕೂಡ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ನೇರವಾಗಿ ಹೋಗ್ತಕ್ಕಂಥ ಹಣ ಅವ್ರಿಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಕೃಷಿಗೆ, ಪ್ರತಿಯೊಂದು ಆರ್ಥಿಕವಾಗಿ ನಿಲ್ತಕ್ಕಂಥದ್ದಕ್ಕೆ ಅತ್ಯಂತ ಇವತ್ತು ಬರಗಾಲ ಬಂದರೆ ಬೆಳೆ ಹೋಗುತ್ತೆ, ಜಾಸ್ತಿ ಮಳೆ ಆದರೆ ಬೆಳೆ ಹೋಗ್ಬಿಡುತ್ತೆ, ನಷ್ಟ ಆಗುತ್ತೆ. ಇದು ಆ ರೀತಿ ಇಲ್ಲ. ರೈತನ ಬದುಕನ್ನು ಹಾಲು ಉತ್ಪಾದಕರು ಹಸನುಗೊಳಿಸ್ತಕ್ಕಂಥದ್ದು ಹೈನುಗಾರಿಕೆ ಬಹಳ ಮುಖ್ಯ. ಅದಕ್ಕೆ ಅವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಡಾಕ್ಟರ್ ಕುರಿಯನ್ರವರನ್ನ ನೀವು ಅಧ್ಯಕ್ಷರಾಗಿ ಅಂತ ಹೇಳ್ತಾರೆ. ಆವಾಗ ಅವರು ಹೇಳ್ತಾರೆ, ಸಹಕಾರ ಕ್ಷೇತ್ರ ನಾನು ಅಧ್ಯಕ್ಷ ಆಗಬೇಕು ಅಂತ ಹೇಳಿದ್ರೆ ಸರ್ಕಾರದ ಹಸ್ತಕ್ಷೇಪ ಇಲ್ಲ ಅಂತ ಹೇಳಿದ್ರೆ ಮಾತ್ರ ನಾನು ಅಧ್ಯಕ್ಷ ಆಗ್ತೇನೆ ಅಂತೇಳಿ ಅದ್ರ ಪ್ರಕಾರನೇ ಅವರು ಕಂಡೀಷನ್ ಮಾಡಿ ಅದಕ್ಕೆ ಬದ್ಧತೆಯಿಂದ ಅಧ್ಯಕ್ಷರಾಗಿ ಇವತ್ತು ರಾಷ್ಟ್ರದಾದ್ಯಂತ ಈ ರೀತಿ ಬೆಳೆದಿದೆ ಅಂತ ಹೇಳಿದ್ರೆ ಆ ಕೀರ್ತಿ ಡಾಕ್ಟರ್ ಕುರಿಯನ್ ಅವರಿಗೆ ಸಲ್ತಕ್ಕಂಥದ್ದು. ಅದಕ್ಕೆ ಎಲ್ಲ ಹಾಲಿನ ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಪ್ರತಿಯೊಬ್ಬರು ಕೂಡ ಅವ್ರ ಫೋಟೋ ಇಟ್ಟು ಇವತ್ತಿಗೂ ಕೂಡ ಅವ್ರು ನೆನೆಸ್ತಾರೆ. ಅದರ ಜೊತೆಗೆ ಸಹಕಾರ ಕ್ಷೇತ್ರದಲ್ಲಿ ನಿಮಗೆ ಗೊತ್ತಿರುವಂಗೆ ಒಂದು ಕೃಷಿ ಪತ್ತಿನ ಸಹಕಾರ ಸಂಘಗಳಿರ್ಬೋದು, ಕೃಷಿ ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ಗಳು, ಪೂರ್ಣವಾಗಿ ರೈತರಿಗೆ ಇರ್ತಕ್ಕಂಥ ವ್ಯವಸ್ಥೆಗಳು. ಅದರ ಜೊತೆಗೆ ಬೇರೆ ಬಡವರಿಗೋಸ್ಕರ, ಅಬಲರಿಗೋಸ್ಕರ, ಅವರ ಜೀವನ ಮಟ್ಟ ಸುಧಾರಿಸಲಿಕ್ಕೋಸ್ಕರ ಪಟ್ಟಣ ಸಹಕಾರ ಬ್ಯಾಂಕ್ಗಳು, RBIನವರು ಪಟ್ಟಣ ಸಹಕಾರ ಬ್ಯಾಂಕ್ಗಳನ್ನು ಮೊದಲು ಹಿಂದೆ ಈ ವಾಣಿಜ್ಯ ಬ್ಯಾಂಕ್ಗಳಿದಾವಲ್ಲ, ಕಮರ್ಷಿಯಲ್ ಬ್ಯಾಂಕ್, ಅವರು ಬಡವರು ಸಾಲ ಕೊಡಲ್ಲ, ಅವರು ಕೈಗಾರಿಕೋದ್ಯಮಿಗಳಿಗೆ, ಬಂಡವಾಳಶಾಹಿಗಳಿಗೆ ಸಾಲ ಕೊಡ್ತಾ ಇದ್ರು. ಅದನ್ನ ಹಳ್ಳಿಗಳಿಗೆ ವಿಸ್ತರಿಸಬೇಕು ಅಂತೇಳಿ ಇಂದಿರಾ ಗಾಂಧಿಯವರು 1969ರಲ್ಲಿ ಬ್ಯಾಂಕ್ಗಳ ರಾಷ್ಟ್ರೀಕರಣ ಮಾಡಿದರು. ಹಳ್ಳಿಗಳು ಕೂಡ ವಿಸ್ತರಣೆ ಮಾಡಬೇಕು ಅಂತೇಳಿ. ಪಟ್ಟಣಗಳಲ್ಲಿ ಸಣ್ಣ ಪುಟ್ಟ ವ್ಯಾಪಾರಗಳು ಮಾಡ್ತಕ್ಕಂಥದ್ದು ಇರ್ಬೋದು, ಕೈಗಾಡಿಗಳಲ್ಲಿ ವ್ಯಾಪಾರ ಮಾಡ್ತಕ್ಕಂಥದ್ದು, ತಲೆ ಮೇಲೆ ಹೊತ್ತು ವ್ಯಾಪಾರ ಮಾಡ್ತಕ್ಕಂಥದ್ದು ಇರ್ಬೋದು, ಬೀದಿ ಬದಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೂ ಕೂಡ ಸಾಲ ಸೌಲಭ್ಯ ನೀಡ್ತಕ್ಕಂಥದ್ದು, ಕಾರ್ ಕೊಳ್ತಕ್ಕಂಥದ್ದು ಇರ್ಬೋದು, ಶಿಕ್ಷಣ ಪಡಿತಕ್ಕಂಥದ್ದು ಇರ್ಬೋದು, ಮನೆ ಕಟ್ಟಲಿಕ್ಕಿರ್ಬೋದು, ಯಾವುದೇ ಪ್ರತಿಯೊಂದಕ್ಕೂ ಕೂಡ ನಮ್ಮ ಪಟ್ಟಣ ಸಹಕಾರ ಬ್ಯಾಂಕ್ಗಳು, ಕ್ರೆಡಿಟ್ ಸೊಸೈಟಿಗಳು ಇಲ್ಲೆಲ್ಲವೂ ಕೂಡ ಅವರು ಸ್ವಂತ ಕಾಲ ಮೇಲೆ ನಿಂತು ಬದುಕನ್ನು ಕಟ್ಕೊಳ್ತಕ್ಕಂಥದ್ದಕ್ಕೆ ಸಹಕಾರ ಕ್ಷೇತ್ರಕ್ಕೆ ಯುವಕರು ಇಲ್ಲಿ ಒಟ್ಟುಗೂಡಬೇಕು, ಸಹಕಾರ ಸಂಘಕ್ಕೆ ಸೇರಬೇಕು, ಸದಸ್ಯರಾಗಬೇಕು, ತಮ್ಮ ಬದುಕನ್ನು ಸುಂದರವಾಗಿ ಕಟ್ಕೊಳ್ಬೇಕು. ಆ ಮೂಲಕ ನಾವು ಕೂಡ ಆರ್ಥಿಕವಾಗಿ ಸ್ವಂತ ಕಾಲ ಮೇಲೆ ನಿಲ್ತೇವೆ. ದೇಶದ ಸುಭದ್ರತೆಗೂ ಕೂಡ ಎಲ್ಲರೂ ಬದುಕಿದ್ರೆ ಆರ್ಥಿಕವಾಗಿ ಸುಭದ್ರತೆ, ಆರ್ಥಿಕತೆಗೆ ಒಂದು ಬುನಾದಿ ಆಗ್ತಂಗೆ ಆಗ್ತಾ ಇದೆ. ಅದನ್ನೇ ಮಾಡ್ಕೊಂಡು ಬಂದಿದೆ. ಈ ಸಹಕಾರ ಸಂಸ್ಥೆಗಳೇ ಹೆಚ್ಚು ನೇರವಾಗ್ತಾ ಇರ್ತಕ್ಕಂಥದ್ದು. ಪ್ರತಿಯೊಬ್ಬರಿಗೂ ಮುಕ್ತ ಸದಸ್ಯತ್ವ ಇದೆ. ಪ್ರತಿಯೊಬ್ಬರು ಕೂಡ ಸಹಕಾರ ಸಂಘದ ಸದಸ್ಯರಾಗ್ತಕ್ಕಂಥ ಒಂದು ಅವಕಾಶ ಪ್ರತಿಯೊಬ್ಬರು ಕೂಡ ಇದೆ. ಆ ಸಹಕಾರ ಸಂಘದ ಮೂಲಕ ಎಲ್ಲ ರೀತಿಯ ಸೌಲಭ್ಯಗಳನ್ನು ಪಡೆದು ಮನೆ ಬಳಕೆಗೆ ಬೇಕಾದಂಥ ವಸ್ತುಗಳನ್ನ ತಯಾರು ಮಾಡಿ ಮಾರಾಟ ಮಾಡ್ತಕ್ಕಂಥದ್ದು ಇರ್ಬೋದು, ಮನೆಗೆ ಉಪಯೋಗಿಸ್ತಕ್ಕಂಥ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ತರ್ತಕ್ಕಂಥದ್ದಿರ್ಬೋದು, ಎಲ್ಲಕ್ಕೂ ಕೂಡ ಈಗ ಎಲ್ಲ ರೀತಿಯ ಸಹಕಾರ ಸಂಘಗಳಿದ್ದಾವೆ.
ಸೊ ಇಷ್ಟೆಲ್ಲ ಸಹಕಾರ ಸಂಘಗಳು ಎಲ್ಲಾ ರೀತಿಯ ವರ್ಗದ ಜನರಿಗೆ ಸಹಾಯ ಮಾಡ್ತಾ ಇದೆ. ಅದರಲ್ಲೂ ರೈತಾಪಿ ವರ್ಗದ ಜನರಿಗೆ ಸಾಲವನ್ನ ಕೊಟ್ಟು ಅವರ ಜೀವನವನ್ನ ಸುಸ್ಥಿತಿಯಲ್ಲಿ ಇಡೋದಕ್ಕೆ ಸಹಕಾರ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ. ಇನ್ನು ಸಹಕಾರ ಶಿಕ್ಷಣ ತರಬೇತಿಗಾಗಿ ಯಾವ ರೀತಿ ಕ್ರಮಗಳನ್ನ ರೂಪಿಸಲಾಗಿದೆ, ಏನ್ ಯೋಜನೆಗಳನ್ನ ಹಾಕೊಂಡಿದ್ದೀರಾ?
ನಮ್ಮಲ್ಲಿ ಡಿಪ್ಲೊಮಾ ಇನ್ ಕೋಆಪರೇಟಿವ್ ಮ್ಯಾನೇಜ್ಮೆಂಟ್ ಅಂತೇಳಿ 8 ಸಹಕಾರಿ ತರಬೇತಿ ಕೇಂದ್ರಗಳು ನಮ್ಮಲ್ಲಿದ್ದಾವೆ. ಅಲ್ಲಿ ರೆಗ್ಯುಲರ್ ಟ್ರೈನಿಂಗ್ ಕೊಡ್ತಕ್ಕಂಥದ್ದು 6 ಮಂತ್ಸ್,
6 ತಿಂಗಳು ತರಬೇತಿ ಇರುತ್ತೆ.
ಜೊತೆಗೆ ದೂರ ಶಿಕ್ಷಣ ತರಬೇತಿ ಮೂಲಕನೂ ಕೂಡ ಕೊಡ್ತೇವೆ. ಒಟ್ಟು 2 ಸಿಸ್ಟಮಲ್ಲಿ ಮಿನಿಮಮ್ 3000 ಜನರಿಗೆ ತರಬೇತಿ ಕೊಡ್ತಕ್ಕಂಥದ್ದನ್ನು ಮಾಡ್ತೇವೆ. ಸಹಕಾರ ಕ್ಷೇತ್ರದಲ್ಲಿ ಯುವಕರು ತರಬೇತಿಯನ್ನು ಪಡೆದು ಯಾವ ರೀತಿ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು, ಯಾವ ರೀತಿ ಅದನ್ನು ಬಳಕೆ ಮಾಡ್ಕೋಬೇಕು, ಯಾವ ರೀತಿ ಉಪಯೋಗ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಪ್ರತಿಯೊಂದರಲ್ಲೂ ಕೂಡ ಹೇಳಿದ್ದೇವೆ. ನಾವು ಪ್ರತಿ ವರ್ಷ ಹೇಳಿದ್ದೇನೆ. ಈ ಬಾರಿ ಮುಖ್ಯಮಂತ್ರಿಗಳೇ ಸಹಕಾರ ಮಂತ್ರಿಗಳಿರೋದ್ರಿಂದ ಏನು ಸಹಕಾರದಲ್ಲಿ ಶಿಕ್ಷಣ ಪಡೀತಾ ಇದ್ದಾರೆ ಯೂನಿವರ್ಸಿಟಿಗಳಲ್ಲಿ, MA ಇನ್ ಕೋಪರೇಷನ್ನು ಮಾಡಿದ್ದಾರೆ, ಟ್ರೈನಿಂಗ್ ಮಾಡ್ತಿದ್ದಾರೆ, ನಮ್ಮಲ್ಲಿ ಡಿಪ್ಲೊಮಾ ಇನ್ ಕೋಪರೇಷನ್ ಟ್ರೈನಿಂಗ್ ಮಾಡ್ತಿದ್ದಾರೆ. ಇವ್ರಿಗೆಲ್ಲರೂ ಕೂಡ ನೀವು ಅವ್ರಿಗೆ ಈ ಅಪಾಯಿಂಟ್ಮೆಂಟಲ್ಲಿ ಬೇರೆ ಬೇರೆ ಇಲಾಖೆಯಲ್ಲಿ ಇಂಜಿನಿಯರ್ ಓದಿದ್ದಾರೆ, ಇಂಜಿನಿಯರ್ ಕೆಲಸನೇ ಕೊಡ್ತಾರೆ. ಈಗ ಕೃಷಿ ಇಲಾಖೆಯಲ್ಲಿ BSc AG ಮಾಡ್ತಕ್ಕಂಥವ್ರು ಕೃಷಿ ಇಲಾಖೆಯಲ್ಲಿ ನೌಕರಿ ಮಾಡ್ತಕ್ಕಂಥದ್ದು ಮಾಡ್ತಾರೆ.
ಕೆಲಸವನ್ನ ಪಡಿತಾರೆ. ಹ್ಮ್
ಆದರೆ ಸಹಕಾರ ಕ್ಷೇತ್ರ ಇಷ್ಟೆಲ್ಲ ಕೂಡ ದೊಡ್ಡದಿದ್ದು, ಕಾಡು ಮುಟ್ಟಿದ ಸೊಪ್ಪಿಲ್ಲ ಅಂತ ಏನು ಹೇಳ್ತಾರೆ, ಹಾಗೆ ಪ್ರತಿಯೊಂದರಲ್ಲೂ ಕೂಡ ಪ್ರತಿಯೊಬ್ಬರಿಗೂ ಸಹಕಾರ ಸಂಘಗಳಲ್ಲಿದ್ದಾರೆ. ಆದರೆ ಈ ಸಹಕಾರ ಸಂಘಗಳನ್ನು ಚೆನ್ನಾಗಿ ಪೂರ್ವಕ ಬೆಳವಣಿಗೆ ಮಾಡಲಿಕ್ಕೆ, ಗಟ್ಟಿ ಮಾಡಲಿಕ್ಕೆ, ಇದನ್ನೆಲ್ಲ ಜನರಿಗೂ ತಲುಪೋ ಮೂಲಕ ಅವ್ರ ಅಭಿವೃದ್ಧಿ ಜೊತೆಗೆ ರಾಜ್ಯ ರಾಷ್ಟ್ರ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಕನಸೇನಿದೆ ಸಹಕಾರ ಕ್ಷೇತ್ರದ್ದು, ಅದನ್ನು ಪೂರ್ವಕ ಮಾಡಬೇಕು ಅಂತ ಹೇಳಿದ್ರೆ ಈ ನೇಮಕಾತಿಯಲ್ಲಿ ಅವ್ರಿಗೆ ಆದ್ಯತೆಯನ್ನು ಕೊಡಬೇಕು.
ಹ್ಮ್ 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 ಹ್ಮ್
ಸಹಕಾರ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಶಿಕ್ಷಣ ಪಡೆದಿರೋರಿಗೆ, ತರಬೇತಿ ಪಡೆದಂಥವ್ರಿಗೆ, ಇವ್ರಿಗೆ ನೇಮಕಾತಿನಲ್ಲಿ ಮಾನ್ಯತೆ ಇದುವರೆಗೂ ಇಲ್ಲ. ಆದ್ರಿಂದ ಇದನ್ನ ಕಡ್ಡಾಯ ಮಾಡಬೇಕು ಅಂತಕ್ಕಂಥದ್ದನ್ನ ನಾವೀಗ ಸಹಕಾರ ಸಚಿವರು ಆದಂಥ ಮುಖ್ಯಮಂತ್ರಿಗಳಿಗೆ ಮನದಟ್ಟನ್ನು ಮಾಡಿದ್ದೇವೆ.
ಹ್ಮ್
ಜೊತೆಗೆ ಪಠ್ಯ ಪುಸ್ತಕದಲ್ಲಿ ಇಷ್ಟೊಂದು ದೊಡ್ಡ ಕ್ಷೇತ್ರದ ಮಾಹಿತಿ ಇಲ್ಲ. ಇದನ್ನು ಸಂಪೂರ್ಣವಾದಂಥ ಮಾಹಿತಿಯನ್ನ ಯುವಕರಿಗೆ, ವಿದ್ಯಾವಂತರಿಗೆ ಪ್ರತಿಯೊಬ್ಬರೂ ಕೂಡ ಕಲ್ತ್ಕೋಬೇಕು ಅಂತ ಹೇಳಿದ್ರೆ ಪಠ್ಯ ಪುಸ್ತಕದ ಮೂಲಕ ಇದು ಪರಿಚಯವನ್ನು ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ನಾವು ಮಾಡಿದ್ದೇವೆ. ಅವರು ಈ ವರ್ಷ ಅದನ್ನು ಘೋಷಣೆ ಮಾಡಿ ಪ್ರಾರಂಭ ಮಾಡಿಸ್ತಾರೆ ಅಂತಕ್ಕಂಥ ನಂಬಿಕೆಯನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ.
ಖಂಡಿತ. ಈ ರೀತಿ ಪದೇ ಪದೇ ನಾವು ಒತ್ತನ್ನು ಕೊಟ್ಟಾಗ ಈ ವಿದ್ಯಾರ್ಥಿಗಳು ಪಠ್ಯಪುಸ್ತಕದಲ್ಲೇ ಓದಿಕೊಂಡು ಬಂದಾಗ ಇದನ್ನ ಹೆಚ್ಚು ಅರ್ಥ ಮಾಡ್ಕೊಳ್ತಾರೆ. ಇದ್ರ ಜೊತೆಗೆ ಸಹಕಾರ ಇದ್ರೊಂದಿಗೆ ಬೆಳೆಯೋದಕ್ಕೆ ಅವ್ರಿಗೂ ಸಹಕಾರ ಆಗುತ್ತೆ ಅಂತ ಅನ್ಕೊಳ್ತೇನೆ. ಇನ್ನು ಕೃಷಿ ಸಂಸ್ಕರಣಾ ಸಂಘಗಳು, ಕೈಗಾರಿಕೆ ಸಹಕಾರ ಸಂಘಗಳನ್ನ ವಿಸ್ತಾರ ಮಾಡಬೇಕು ಅನ್ನೋದು ನಿಮ್ಮ ಮನಸ್ಸಿನಲ್ಲೂ ಇದೆ. ಸೊ ಅದಕ್ಕೆ ಏನು ಯೋಜನೆಗಳನ್ನ ಹಾಕೊಂಡಿದ್ದಾರೆ, ಯಾವ ರೀತಿ ವಿಸ್ತಾರ ಮಾಡಬೇಕು ಅಂತ ನಿಮ್ಗೆ ಅನ್ಸತ್ತೆ?
ಇವತ್ತು ಪ್ರತಿಯೊಂದು ವ್ಯವಸಾಯ ಕ್ಷೇತ್ರಕ್ಕೆ ಈ ಹೆಚ್ಚು ಹೆಚ್ಚು ಸಂಘಗಳು ಗ್ರಾಮೀಣ ಮಟ್ಟದಲ್ಲಿ ಕೃಷಿ ಸಂಸ್ಕರಣೆಗೆ ಹೊಸ ಹೊಸ ಆವಿಷ್ಕಾರಗಳು, ಸಾವಯವ ಗೊಬ್ಬರವನ್ನು ಉಪಯೋಗಿಸ್ತಕ್ಕಂಥದ್ದು, ಯಾವ ರೀತಿ ಬೆಳೆಗಳಿಗೆ ಈಗ ನಿಮಗೆ ಒಂದು ಬೆಳೆ ಬೆಳೆದ್ರೆ ಅದಕ್ಕೆ ನೀರು ಅಳತೆ ಎಷ್ಟಿರಬೇಕು, ವೈಜ್ಞಾನಿಕವಾಗಿ ಮಣ್ಣಿನ ಪರೀಕ್ಷೆ ಮಾಡಬೇಕು, ಅದಕ್ಕೆ ಬೇಕಾದಂಥ ತಜ್ಞರಿಂದ ಮಾಹಿತಿಯನ್ನು ಕೊಟ್ಟು ಕೃಷಿ ಕ್ಷೇತ್ರದ ರೈತರನ್ನು ಉಳಿಸ್ತಕ್ಕಂಥದ್ದು.
ವೈಜ್ಞಾನಿಕವಾಗಿ ಹಾಂ ಹ್ಮ್ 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 ಹ್ಮ್
ಅವ್ರು ಮಾಡಿದ್ದನ್ನು ಯಾವ ರೈತ ಬೆಳೆದಂಥ ಪದಾರ್ಥಗಳಿದ್ದಾವೆ ಅದಕ್ಕೆ ಮಾರುಕಟ್ಟೆ ಭಾಳ ಮುಖ್ಯ.
ಪದಾರ್ಥಗಳನ್ನು ಒದಗಿಸೋ ಅಂಥದ್ದು. ಹ್ಮ್
ಮಾರುಕಟ್ಟೆ ವ್ಯವಸ್ಥೆಯನ್ನು ಕೂಡ ಒದಗಿಸ್ತಕ್ಕಂಥದ್ದು. ಇವೆಲ್ಲ ಮಾಹಿತಿಗಳನ್ನು ಕೊಡುವ ಮೂಲಕ ಹೆಚ್ಚು ಹೆಚ್ಚು ಸಂಸ್ಥೆಗಳನ್ನು ಪ್ರಾರಂಭ ಮಾಡಬೇಕು, ಹೆಚ್ಚು ವಿಸ್ತಾರಗೊಳ್ಳಬೇಕು.
ಹ್ಮ್ ಹ್ಮ್
ಹೊಸ ಹೊಸ ತಳಿಗಳು ಬರ್ತವೆ, ಅದು ಒಬ್ಬ ರೈತ ಚೆನ್ನಾಗಿ ಬೆಳೆದಿರ್ತಾನೆ, ಅದನ್ನು ಹೆಚ್ಚು ಎಲ್ಲ ಜನರು ಕೂಡ ಪ್ರಚಾರ ಕೊಡ್ತಕ್ಕಂಥದ್ದು.
ಹ್ಮ್
ನಮ್ಮಲ್ಲಿ ರೈತರಿಗೆ ತರಬೇತಿ ಕೊಡ್ತಕ್ಕಂಥದ್ದು ಇರ್ಬೋದು, ಈ ಗುಡಿ ಕೈಗಾರಿಕೆಗಳು ಮಾಡ್ತಕ್ಕಂಥದ್ರಿಗೆ ತರಬೇತಿ ಕೊಡ್ತಕ್ಕಂಥದ್ದು, ಮಹಿಳೆಯರಿಗೆ ಸಹಕಾರ ಕ್ಷೇತ್ರದ ತರಬೇತಿ ಕೊಡ್ತಕ್ಕಂಥದ್ದು, ಸಹಕಾರ ಸಂಘಗಳನ್ನು ಪ್ರಾರಂಭ ಮಾಡಲಿಕ್ಕೆ, ಸಹಕಾರಿ ಬ್ಯಾಂಕ್ಗಳನ್ನು ಪ್ರಾರಂಭ ಮಾಡಲಿಕ್ಕೆ, ಸಹಕಾರ ಸಂಘಗಳನ್ನು ಕಟ್ಟೋದಕ್ಕೆ, ಮತ್ತು ಸರ್ಕಾರದಿಂದ ಏನೇನು ಸೌಲಭ್ಯಗಳನ್ನು ಬರ್ತದೆ ಅದನ್ನು ತಲುಪಿಸುವ ಸಹಕಾರ ಸಂಸ್ಥೆಗಳ ಮೂಲಕ ಸಂಘಗಳ ಮೂಲಕ ಅವ್ರು ತಲುಪಿಸ್ತಕ್ಕಂಥದ್ದು ಮಾಡಲಿಕ್ಕೆ, ಇವೆಲ್ಲಕ್ಕೂ ಕೂಡ ನಮಗೆ ಸಹಕಾರ ಸಂಘಗಳು ಬೇಕಾಗಿದೆ.
ಹ್ಮ್ ಕಟ್ಟೋದಿಕ್ಕೆ. ಸೊ ಇನ್ನು ಇದು ವಿಸ್ತಾರವಾಗಿ ಹರಡಬೇಕು, ಈ ಎಲ್ಲ ಮಾಹಿತಿ ಪ್ರತಿಯೊಬ್ಬರಿಗೂ ತಲುಪಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಈ ಥರ ವೈಜ್ಞಾನಿಕವಾಗಿ ಬೆಳೆದಂಥ ರೈತ ಖಂಡಿತ ಮುಂಚೂಣಿಯಲ್ಲಿ ಇರ್ತಾನೆ, ಎಲ್ಲರಿಗೂ ಅವನು ಪೈಪೋಟಿಯಲ್ಲಿ ಮುಂದೆ ಬರ್ತಾನೆ ಅನ್ನೋದು ಆಶಯ ನಿಮ್ಮದಾಗಿದೆ. ಸೊ ಅದನ್ನು ಈ ಶಿಕ್ಷಣದ ಮೂಲಕ, ಸಹಕಾರಿಗಳ ಮೂಲಕ ಇದನ್ನು ತಿಳಿಸೋದಿಕ್ಕೆ ಹೊರಟಿದ್ದೀರಾ. ಇನ್ನು ನೀವಾಗಲೇ ಹೇಳಿದ್ರಿ, ಗುಜರಾತ್ ಬಗ್ಗೆ ನೀವು ಹೇಳ್ತಾ ಇದ್ರಿ. ಮಹಾರಾಷ್ಟ್ರ, ಗುಜರಾತ್ ಹಾಗೂ ಕರ್ನಾಟಕ ಈ ಸಹಕಾರ ಚಳುವಳಿಗಳಲ್ಲಿ ಸಾಕಷ್ಟು ಪ್ರಗತಿಯನ್ನಂತೂ ಸಾಧಿಸಿದೆ. ಈಗಾಗಲೇ ನೀವು ಆಗ್ಲಿಂದ ಹೇಳಿದ್ರಿ ಎಷ್ಟು ಬೆಳವಣಿಗೆ ಹೊಂದಿದೆ ಅಂತ. ಸೊ ಅಭಿವೃದ್ಧಿ ಆಗ್ತಾನೆ ಇದೆ, ಆದರೆ ಇದರ ವೇಗ ಇನ್ನೂ ಅಷ್ಟು ಸಾಕಾಗ್ಲಿಲ್ಲ ಅಂತ ಎಲ್ಲೋ ಅನ್ನಿಸ್ತಾ ಇದೆ. ಸೊ ಈ ವೇಗವನ್ನ ಹೆಚ್ಚು ಮಾಡೋದಿಕ್ಕೆ ಯಾವ ರೀತಿ ತರಬೇತಿಯನ್ನ ನೀಡ್ತಾ ಇದ್ದೀರಾ?
ನೋಡಿ, ಪ್ರತಿ ಒಂದು ಕ್ಷೇತ್ರದಲ್ಲೂ ಕೂಡ ಈಗ ನಿಮ್ಮ ರೈತರಿಗೆ ಬೇಕಾದಂಥ ಹೈನುಗಾರಿಕೆಗೆ ಅವ್ರದ್ದೇ ಆದಂಥ ಒಂದು ಯೂನಿಯನ್ಗಳಿದೆ, ಒಕ್ಕೂಟ ಇದೆ, ಡೈರಿಗಳಿದ್ದಾವೆ. ಅವ್ರುಗಳಿಗೆ ನಾವು ಹಾಲು ಹಸು ತಳಿಯ ಬಗ್ಗೆ, ಹಾಲು ಉತ್ಪಾದನೆ ಬಗ್ಗೆ, ಮಾರಕ ಕಾಯಿಲೆಗಳು ಬಂದಂಥದ್ದನ್ನು ಯಾವ ರೀತಿ ತಡಿಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಪ್ರತಿಯೊಬ್ಬರು ಕೂಡ ಇನ್ಸೂರೆನ್ಸ್ ಮಾಡಿಸ್ಬೇಕು. ಪ್ರತಿಯೊಬ್ಬರು ಕೂಡ ಅವು ಅಪಘಾತದಲ್ಲಿ ಮರಣ ಹೊಂದಾಗ, ನಷ್ಟಕ್ಕೀಡಾದಾಗ, ಸಂಕಷ್ಟಕ್ಕೀಡಾಗ್ತದೆ ಅಂತೇಳಿ ಅವ್ರು ಪ್ರತಿಯೊಬ್ಬರು ಕೂಡ ಇನ್ಸೂರೆನ್ಸ್ ಮಾಡಬೇಕು ಅನ್ನೋದ್ರ ಬಗ್ಗೆ, ಈ ರೀತಿಯ ಪಶುಸಂಗೋಪನೆಗೆ ಬೇರೆ, ರೇಷ್ಮೆಗೆ ಬೇರೆ, ಕೃಷಿ ಪತ್ತಿನ ಸಹಕಾರ ರೈತರಿಗೆ ಸಂಬಂಧಪಟ್ಟಂಥ ಸಹಕಾರ ಸಂಸ್ಥೆ ಪದಾಧಿಕಾರಿಗಳಿಗೆ, ನೌಕರ ವರ್ಗದವರಿಗೆ ಅವ್ರಿಗೆ ಪ್ರತ್ಯೇಕ ತರಬೇತಿ ಕೊಡ್ತಕ್ಕಂಥದ್ದು.
ತರಬೇತಿ,
ಪಟ್ಟಣ ಸಹಕಾರ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ RBI ಕಾನೂನುಗಳ ಬಗ್ಗೆ, ಹೊಸ ಹೊಸ ಕಾನೂನುಗಳು ಬರ್ತಾ ಇದ್ದಾವೆ, ಅದ್ರ ಬಗ್ಗೆ ಕಾನೂನಿನ ಅರಿವು ಮೂಡಿಸ್ತಕ್ಕಂಥದ್ರ ಬಗ್ಗೆ ಇರ್ಬೋದು, ಮತ್ತು ವ್ಯವಹಾರ ಬ್ಯಾಂಕಿನ ಶಿಸ್ತಿನ ವ್ಯವಹಾರದ ಬಗ್ಗೆ ಇರ್ಬೋದು, ಇವತ್ತಿನ ಆಧುನೀಕರಣ ಇದರಲ್ಲಿ ಕಂಪ್ಯೂಟರೀಕರಣ ಇರ್ಬೋದು, ಆನ್ಲೈನ್ ವ್ಯವಸ್ಥೆಗಳು ಬರ್ತಾ ಇದೆ.
ತಿಳುವಳಿಕೆ ನೀಡುವಂಥದ್ದು.
ಇದೆಲ್ಲದರ ಬಗ್ಗೆ ಎಲ್ಲ ರೀತಿಯ ಮಾಹಿತಿಗಳನ್ನು ಕೊಡುವ ಮೂಲಕ ನಾವು ತರಬೇತಿಯನ್ನು ಕೊಡ್ತಾ ಇದ್ದೀವಿ.
ಈ ರೀತಿಯಲ್ಲಿ ವೇಗವಾಗಿ ಇನ್ನಷ್ಟು ಇದರ ವೇಗವನ್ನು ಹೆಚ್ಚಿಸಲಿಕ್ಕೆ ಹೊರಟಿದ್ದೀರಾ. ಸೊ ಈ ಎಲ್ಲ ರೀತಿಯ ತರಬೇತಿಗಳನ್ನು ಕೊಟ್ಟರೆ ಇನ್ನಷ್ಟು ವೇಗವಾಗಿ ನಮ್ಮ ಸಹಕಾರ ಸಂಘಗಳು ಬೆಳೆಯತ್ತೆ ಅಂತ ಹೇಳ್ತಾ ಇದ್ದೀರಾ.
ನಾವು ಒಂದು ಈ ವೇಗದ ಜೊತೆಗೆ ನಮ್ಮಲ್ಲಿ ಯಾರು ಸಹಕಾರ ಕ್ಷೇತ್ರದಲ್ಲಿ ಭಾಗವಹಿಸ್ತೀವಿ, ಆಡಳಿತ ಮಂಡಳಿಯ ಸದಸ್ಯರುಗಳಾಗಲಿ, ಅಧ್ಯಕ್ಷರುಗಳಾಗಲಿ, ಮಂಡಳಿ ಸದಸ್ಯರಾಗಲಿ, ಅಧಿಕಾರಿ ವರ್ಗ ಮೊದಲು ಇವ್ರು ಕಲ್ತಿರಬೇಕು. ಕಲಿಯೋದ್ರ ಜೊತೆಗೆ ಅಲ್ಲಿ ಸೇವೆ ಮಾಡ್ತಕ್ಕಂಥವ್ರಿಗೆ ನಾವು ಇದರಿಂದ ಎಷ್ಟು ಜನ ಬಡವರನ್ನು, ಅಬಲ ವರ್ಗದವರನ್ನು ಮೇಲೆತ್ತತಕ್ಕಂಥ ಒಂದು ಆಯುಧ ಇದಾಗಿದೆ. ಅವ್ರಿಗೆ ನಾವು ಸೇವೆ ಸಲ್ಲಿಸಬೇಕು ಅಂತಕ್ಕಂಥ ಮಾನವೀಯತೆಯ ಗುಣಗಳು ನಮ್ಮ ಸಹಕಾರಿಗಳಲ್ಲಿ ಬರಬೇಕು. ಭಾಳ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ, ಸಹಕಾರ ಕ್ಷೇತ್ರಕ್ಕೆ ಭಾಗವಹಿಸ್ತಕ್ಕಂಥ ಚುನಾವಣೆಗಳಲ್ಲಿ ದುಡ್ಡು ಖರ್ಚು ಮಾಡಿ ಬರ್ತಾರೆ. ಅದಾದಮೇಲೆ ಅದ್ರ ಉಪಯೋಗನ ಯಾರಿಗೆ ತಲುಪಿಸ್ಬೇಕು, ನಮ್ಮ ಜವಾಬ್ದಾರಿ ಏನು? ಡೈರೆಕ್ಟರ್ಗಳಾಗಿ ಬರ್ತೀವಿ, ಸದಸ್ಯರ ಜವಾಬ್ದಾರಿ ಏನು? ನಮ್ಮ ಆಡಳಿತ ಮಂಡಳಿಗೆ ಬಂದಿರತಕ್ಕಂಥ ಅಧ್ಯಕ್ಷರು ನಮ್ಮ ಜವಾಬ್ದಾರಿ ಕರ್ತವ್ಯ ಏನು? ಅದನ್ನು ಮಾಡ್ತಕ್ಕಂಥ ಒಂದು ಪುಣ್ಯದ ಕೆಲಸ ಇದು.
ನಾವು ಬಂದಿದ್ದೇವೆ, ನಾವು ಮಾಡಬೇಕು ಅಂತಕ್ಕಂಥದ್ದನ್ನು ಬಿಟ್ಟು ಚುನಾವಣೆ ಮುಗಿದ ಕೂಡಲೇ ಆ ವ್ಯವಸ್ಥೆಯನ್ನು ಅವರು ಕೂಡ ತಿಳ್ಕೊಳ್ಳೋಕೆ ಹೋಗದೆ ಇರ್ತಕ್ಕಂಥವ್ರು ಭಾಳ ಜನ ಇದ್ದಾರೆ. ಮೊದಲು ಇವರು ತಿಳಿದು ನಮ್ಮ ಕರ್ತವ್ಯ ಅರಿತು ಸೇವೆಯನ್ನು ಮಾಡಿದಾಗ, ಆ ಸಹಕಾರ ಸಂಘದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ, ಆ ಸಹಕಾರ ಸಂಘದಿಂದ ಆ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಕುಟುಂಬಗಳು ಕೂಡ ಅದು ಎಲ್ಲ ರೀತಿಯ ಸೌಲಭ್ಯವನ್ನು ಪಡೆದು ನೆಮ್ಮದಿಯನ್ನು ಜೀವನ ಸಾಗಿಸೋದಕ್ಕೆ ಯಾವುದೇ ಅನುಮಾನ ಇಲ್ಲ. ಆ ರೀತಿ ಸಹಕಾರ ಕ್ಷೇತ್ರದಲ್ಲಿ ಎಲ್ಲ ರೀತಿಯ ಮಾಡಲಿಕ್ಕೆ ಅದಕ್ಕೆ ಹೇಳಿದರು, ನಾನು ಎಲ್ಲರಿಗಾಗಿ ನೀವು ನಮಗಾಗಿ ಅಂತ ಏನಿದೆ ಹಂಗೆ ಪ್ರತಿಯೊಬ್ಬರಿಗೂ ಕೂಡ ಸಹಕಾರ ಅಂತಕ್ಕಂಥದ್ದು ಅದು ಕುಟುಂಬದಲ್ಲಿ, ವ್ಯವಸ್ಥೆನಲ್ಲಿ, ಪ್ರತಿಯೊಂದರಲ್ಲೂ ಕೂಡ ಸಹಕಾರ ಮನೋಭಾವನೆ. ನಾವು ಸಹಕಾರ ಸಂಘದ ಸದಸ್ಯರಾದ್ಮೇಲೆ ಆ ಸಹಕಾರ ಮನೋಭಾವನೆ ಬರಬೇಕು. ಇತ್ತೀಚಿನ ದಿನಗಳಲ್ಲಿ ಪೈಪೋಟಿಗಳು ಜಾತ್ರೆಯಾಗಿ ಯಾವತ್ತೂ ಕೂಡ ರಾಜಕೀಯ ಹಸ್ತಕ್ಷೇಪಣೆ ಇಲ್ಲದೆ ನಡಿಬೇಕು ಅಂತಕ್ಕಂಥದ್ದು. ಹಿಂದಿನವರು ಪ್ರಾಮಾಣಿಕತೆಯಿಂದ, ತ್ಯಾಗ ಮನೋಭಾವನೆಯಿಂದ ಸಹಕಾರ ಸಂಸ್ಥೆಗಳನ್ನ ಕಟ್ಟಿ ಇವತ್ತು ಬೆಳೆಸಿದ್ದಾರೆ. ಇವತ್ತು ಎಷ್ಟು ಕುಂಠಿತ ಆಗ್ತಾ ಇದ್ದಾವೆ, ಸಾಲ ಸೌಲಭ್ಯ ಕೊಡದೇ ಇರ್ತಕ್ಕಂಥ ಶಕ್ತಿ ಇಲ್ಲದೆ ಇರ್ತಕ್ಕ ಸಂಘಗಳು ಮುಚ್ಚುತ್ತಾ ಇದ್ದಾವೆ.
ಹೌದು.
ಇದು ಏನು ಕಾರಣ, ಇದನ್ನ ಯಾವ ರೀತಿ ಮತ್ತೆ ಅವನ್ನ ಸುಸ್ಥಿತಿಗೆ ತರಬೇಕು, ಇವೆಲ್ಲ ರೀತಿಯ ಜವಾಬ್ದಾರಿಯನ್ನು ನಾವು ನಿರ್ವಹಿಸ್ತಾ ಇದ್ದೇವೆ.
ಈ ರೀತಿಯ ಏನು ಕುಂಠಿತ ಆಗ್ತಾ ಇದೆ, ಇದಕ್ಕೆ ಏನು ಕಾರಣ? ಇಂಥ ಸಪ್ತಾಹದ ಸಂದರ್ಭದಲ್ಲಿ ಇದರ ಚರ್ಚೆಗಳು ನಡೆಯುತ್ತೆ ಅಂತ ಅನ್ಕೊಳ್ತೀನಿ. ಇನ್ನು ಸಹಕಾರಿ ಚಳುವಳಿಯ ಸಮಗ್ರ ಬೆಳವಣಿಗೆಗೆ ಈಗಾಗಲೇ ಕೆಲವು ಕಾನೂನುಗಳ ತಿದ್ದುಪಡಿ ಅಂತೂ ಆಗಿದೆ, ಇನ್ನೂ ಆಗಬೇಕಾಗಿದೆ. ಸೊ ಆ ರೀತಿ ಯಾವ ಕಾನೂನು ತಿದ್ದುಪಡಿ ಆಗಬೇಕು ಅಂತ ಹೇಳ್ತೀರಾ ನೀವು?
ನಮ್ಮಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಭಾಳಷ್ಟು ತಿದ್ದುಪಡಿಗಳು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಆಗ್ತಾ ಇರ್ತವೆ. ಈ ಕಾನೂನಿನ ತಿದ್ದುಪಡಿನಲ್ಲಿ ಸಹಕಾರ ಸಂಘಗಳು, ಕ್ಷೇತ್ರಗಳು ಮುಕ್ತವಾಗಿರಬೇಕು, ಸ್ವಾಯತ್ತತ ಸಂಸ್ಥೆಗಳು ಇರಬೇಕು. ಅಲ್ಲಿ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು. ಮುಕ್ತವಾಗಿರಬೇಕು, ಸ್ವಾಯತ್ತತೆ ಇರಬೇಕು, ಸ್ವಾವಲಂಬಿಗಳಾಗಿರಬೇಕು ಸಹಕಾರ ಸಂಘಗಳು. ಆದರೆ ಅಲ್ಲಿ ಭಾಳಷ್ಟು ಬ್ಯಾಂಕ್ಗಳಲ್ಲಿ, ಸಹಕಾರಿ ಬ್ಯಾಂಕ್ಗಳಲ್ಲಿ ಇರ್ಬೋದು, ಬೇರೆ ಬೇರೆ ಎಲ್ಲಿ ದುರುಪಯೋಗ ಆಗ್ತದೆ, ಎಲ್ಲಿ ಮುಚ್ಚೋ ಸ್ಥಿತಿ ಬರುತ್ತೆ ಅಂತ ಸಂದರ್ಭಗಳಲ್ಲೂ ಕೂಡ ಕಠಿಣವಾದಂಥ ಶಿಕ್ಷೆಯನ್ನು ವಿಧಿಸ್ತಕ್ಕಂಥ, ತಪ್ಪಿತಸ್ಥರಿಗೆ ನ್ಯಾಯವಾಗಿ ಅನ್ಯಾಯ ಮಾಡಿದಂಥವ್ರಿಗೆ ಕಠಿಣವಾದ ಶಿಕ್ಷೆ ವಿಧಿಸ್ತಕ್ಕಂಥದ್ದು ಕೂಡ ಸಹಕಾರ ಕ್ಷೇತ್ರದಲ್ಲಿ ಆಗಬೇಕು.
ಈ ಮೂಲಕ ಅವ್ರಿಗೆ ಎಚ್ಚರಿಕೆಯನ್ನ ನೀಡಬೇಕು. ಕಠಿಣ ಶಿಕ್ಷಣೆ ಆಗತ್ತೆ ಅನ್ನೋದು ಆ ಭಯ ಅವರಲ್ಲಿ ಇದ್ರೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ, ದುರುಪಯೋಗ ಆಗಲ್ಲ ಅನ್ನೋದು ನಿಮ್ಮ ಆಶಯ.
ಭಯ.
ಇನ್ನು ಸಹಕಾರ ಮಹಾಮಂಡಳದ ಕಾರ್ಯ ಚಟುವಟಿಕೆಗಳು, ಬೆಳವಣಿಗೆಗಳು, ಕಾರ್ಯಕ್ರಮಗಳ ಈ ಕುರಿತು ಯಾವ ರೀತಿ ಪ್ರಚಾರಾಂದೋಲನ ಕೈಗೊಂಡಿದ್ದೀರಾ? ಸಾಕಷ್ಟು ನಿಮ್ಮಲ್ಲಿ ಯೋಜನೆಗಳು ಇದ್ದಾವೆ, ಆದರೆ ಇದಕ್ಕೆ ಪ್ರಚಾರ ಇಲ್ಲದೆ ಇದ್ರೆ ಯಾರಿಗೂ ತಲುಪಲ್ಲ.
ನಮ್ಮಲ್ಲಿ ಸಹಕಾರ ತತ್ವಗಳು ಒಂದು ಸ್ವಯಂ ಪ್ರೇರಿತ ಮತ್ತು ಮುಕ್ತ ಸದಸ್ಯತ್ವ, ಪ್ರಜಾಸತ್ತಾತ್ಮಕ ಸದಸ್ಯ ಹತೋಟಿ, ಆರ್ಥಿಕ ಚಟುವಟಿಕೆಯಲ್ಲಿ ಸದಸ್ಯರ ಪಾಲು, ಸ್ವಾಯತ್ತತೆ ಮತ್ತು ಸ್ವಾತಂತ್ರ್ಯ, ಶಿಕ್ಷಣ, ತರಬೇತಿ, ಪ್ರಚಾರ. ಈಗ ನೀವು ಕೇಳಿದ ಸಬ್ಜೆಕ್ಟು ಸಹಕಾರ ಸಂಸ್ಥೆಗಳ ನಡುವೆ ಪರಸ್ಪರ ಸಹಕಾರ, ಸಾಮಾಜಿಕ ಕಳಕಳಿ. ಇದು 7 ಪ್ರಮುಖವಾದಂಥ ಸಹಕಾರದ ತತ್ವಗಳು.
ಇದನ್ನ ಯಾವ ರೀತಿ ವಿಚಾರವನ್ನ ಮಾಡ್ತಾ ಇದ್ದೀರಾ
ನಮ್ಮ ಗುರಿ ಸಹಕಾರ ಮಹಾಮಂಡಲದ ಏನಿದೆ, ಶಿಕ್ಷಣ, ತರಬೇತಿ, ಪ್ರಚಾರ. ಇವತ್ತು ನೋಡಿ, ನಾವು ಪ್ರತಿ ತಿಂಗಳಲ್ಲೂ ಕೂಡ ಎಲ್ಲ ರೀತಿಯ ಪ್ರಚಾರಗಳನ್ನು, ಸಭೆಗಳನ್ನು, ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಪ್ರತಿ 3 ತಿಂಗಳಿಗೊಮ್ಮೆ ಅವ್ರಿಗೆ ನಿಗದಿ ಮಾಡಿದೀವಿ ನಾವು. ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮಗಳು ನಮ್ಮಲ್ಲಿ ಒಂದು ವರ್ಷ 500 ಕಾರ್ಯಕ್ರಮ ಮಾಡ್ತೀವಿ ರಾಜ್ಯ ಮಟ್ಟದಲ್ಲಿ.
ಪ್ರತಿ ವರ್ಷ.
ಪ್ರತಿ ವರ್ಷ 500 ಕಾರ್ಯಕ್ರಮಗಳು ರಾಜ್ಯ ಮಟ್ಟದ್ದು.
ಹ್ಮ್ ಹ್ಮ್ ಹ್ಮ್
ಇದಲ್ಲದೆ ನಮ್ಮಲ್ಲಿ 30 ಜಿಲ್ಲಾ ಸಹಕಾರ ಯೂನಿಯನ್ಗಳಿದ್ದಾವೆ.
ಹ್ಮ್ ಹ್ಮ್
ಈಗ 31 ಜಿಲ್ಲೆನಲ್ಲಿ 30 ಜಿಲ್ಲಾ ಸಹಕಾರ ಯೂನಿಯನ್ಗಳಿದ್ದಾವೆ. ಅದು ಕರ್ತವ್ಯ ಏನು ಅಂತ ಹೇಳಿದ್ರೆ, ದಿನ ನಿತ್ಯ ಅವ್ರನ್ನ ಆರ್ಗನೈಸ್ ಮಾಡ್ತಕ್ಕಂಥದ್ದು, ಅವ್ರಿಗೆ ತರಬೇತಿ ಕೊಡ್ತಕ್ಕಂಥದ್ದು. ನಮ್ಮ ಸಹಕಾರ ಸಂಸ್ಥೆಯಿಂದ ನೀವೇನೇನು ಮಾಡಬೇಕು, ಏನೇನು ಮಾಡ್ಬೋದು, ಏನೇನು ಪಡ್ಕೋಬೋದು, ಇದೆಲ್ಲ ರೀತಿ ತರಬೇತಿ ಕಾರ್ಯಕ್ರಮನ ಶಿಕ್ಷಣ ತರಬೇತಿ ಪ್ರಚಾರ ಕೊಡ್ತೀವಿ.
ಹ್ಮ್
ಸಹಕಾರ ವಾರಪತ್ರಿಕೆ ಇದೆಯಲ್ಲ, ಈ ವಾರಪತ್ರಿಕೆಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳು, ಅಲ್ಲಿ ಮಾಡ್ತಕ್ಕಂಥ ಸಂಶೋಧನೆಗಳು, ಅಲ್ಲಿ ಯಾವ್ಯಾವ ಸಹಕಾರ ಸಂಘಗಳು ಏನೇನು ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದಾವೆ, ಜನರಿಗೆ ಯಾವ ರೀತಿ ಪಾಲ್ದಾರಿಕೆಗಳೇ ಪಾಲ್ಗೊಳ್ತಾ ಇದ್ದಾರೆ, ಅವ್ರಿಗೆ ಏನೇನು ಸಹಕಾರ ಸಂಘದಿಂದ ಅನುಕೂಲತೆ ಆಗ್ತಾ ಇದೆ ಅನ್ನೋ ಸಮಾರಂಭಗಳನ್ನು ಮಾಡಿ ಈ ವಾರಪತ್ರಿಕೆನ ಸುಮಾರು ಇಷ್ಟು ಮಟ್ಟಿಗೆ ನಾನು 15-16 ಸಾವಿರ ವಾರಪತ್ರಿಕೆಗಳು ಇವತ್ತು ನಮ್ಮ ಜನರಿಗೆ ಸುಮಾರು ಎಲ್ಲ ಜನ ಸುಮಾರು ಎಷ್ಟು ಜನಕ್ಕೆ ತಲುಪುತ್ತೆ?
ಹ್ಮ್ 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 ತಲುಪ್ತಾ ಇದೆ.
2 ಲಕ್ಷ ಜನ ಓದ್ತಾರೆ ಇದನ್ನ.
ಹ್ಮ್ ಹ್ಮ್
2 ಲಕ್ಷ ಜನರಿಗೆ ಇದರ ತಿಳುವಳಿಕೆಯನ್ನು ಸಹಕಾರ ವಾರಪತ್ರಿಕೆ ಕೊಡ್ತಾ ಇರ್ತಕ್ಕಂಥದ್ದು ಭಾರತ ದೇಶದಲ್ಲಿ ನಮ್ಮದೊಂದೇ ಸಹಕಾರ ಮಹಾಮಂಡಳ.
ಹ್ಮ್
ನಮ್ಮ ರಾಜ್ಯದ ಸಹಕಾರ ಮಹಾಮಂಡಳ ಭಾರತ ದೇಶದಲ್ಲೇ ಪ್ರಥಮ.
ಈ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಸಮಾರಂಭಗಳು ದೇಶದ ಎಲ್ಲ ಕಡೆ ನಡೀತಾ ಇದೆ, ಆಯೋಜನೆಗೊಂಡಿದೆ. ಯಾಕೆಂದ್ರೆ ದೇಶಾದ್ಯಂತ ನಡೀತಾ ಇದೆ ಅಂತ ನೀವು ಹೇಳಿದ್ರಿ. ನಮ್ಮ ರಾಜ್ಯದಲ್ಲೂ ಅನೇಕ ಕಡೆ ಸಮಾರಂಭಗಳು ಏರ್ಪಾಟಾಗಿದೆ. ಸೊ ಇದರ ಬಗ್ಗೆ ವಿವರಣೆ ನೀಡೋದಾದ್ರೆ ಎಲ್ಲೆಲ್ಲಿ ನಮ್ಮ ರಾಜ್ಯದಲ್ಲಿ ಏನೇನು ಕಾರ್ಯಕ್ರಮಗಳು ನಡೀತಾ ಇದೆ, ಈ ಸಪ್ತಾಹದಲ್ಲಿ 14ರಿಂದ 20ನೇ ತಾರೀಕವರೆಗೂ ಏನೆಲ್ಲ ಯೋಜನೆಗಳು ಸಮಾರಂಭಗಳನ್ನ ಆಯೋಜನೆ ಮಾಡ್ಕೊಂಡಿದ್ದೀರಾ?
ನೋಡಿ, ನಮ್ಮ ರಾಷ್ಟ್ರದಲ್ಲಿ ಅಖಿಲ ಭಾರತ sahakara sapthaha ಏನು ನಡೆಯುತ್ತೆ, ಈ ವರ್ಷ 72ನೇ ಅಖಿಲ ಭಾರತ sahakara sapthaha. ನ್ಯಾಷನಲ್ ಕೋಆಪರೇಟಿವ್ ಯೂನಿಯನ್ ಏನಿದೆ, ರಾಷ್ಟ್ರೀಯ ಸಹಕಾರ ಯೂನಿಯನ್ ಏನಿದೆ, ಅದು ಪ್ರತಿ ವರ್ಷ ನಿರ್ದೇಶನ ಕೊಡುತ್ತೆ ನಮಗೆ. ಅದನ್ನ ಆಚರಣೆ ತರ್ತಕ್ಕಂಥ ಕೆಲಸ ರಾಜ್ಯ ಮಟ್ಟದಲ್ಲಿ ನಾವು ಆಯಾ ರಾಜ್ಯಗಳು ಮಾಡ್ತವೆ. ಈ ಬಾರಿ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, 7 ದಿನ ಆಚರಣೆ ಮಾಡ್ತಕ್ಕಂಥ ಶೀರ್ಷಿಕೆಗಳಲ್ಲಿ ಮೊದಲನೇದು ಧ್ಯೇಯ ಆತ್ಮನಿರ್ಭರ ಭಾರತ ಸಾಧನೆಗೆ ವಾಹಕಗಳಾಗಿ ಸಹಕಾರ ಸಂಸ್ಥೆಗಳು ಅಂತಕ್ಕಂಥ ಧ್ಯೇಯದೊಂದಿಗೆ 14ನೇ ತಾರೀಕಿನ ದಿವಸ ಬೆಂಗಳೂರು ಪ್ಯಾಲೇಸಲ್ಲಿ ಸಹಕಾರ ಮಂತ್ರಿಗಳು, ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾಗಿದ್ದಂಥ DK Shivakumar ಅವರು, ಹಲವಾರು ಮಂತ್ರಿಗಳು, ಈ ಎಲ್ಲ ಸಹಕಾರಿಗಳು, ಈಗ dairy, PACS, urban bank, credit, Vasathi, KCRD bank, ಈ ರೀತಿ ಎಲ್ಲಾ ಸಹಕಾರ ಸಂಸ್ಥೆಗಳು ಕೂಡ ಒಟ್ಟಾಗಿ ಸೇರಿ 14ನೇ ತಾರೀಕಿನ ಪ್ಯಾಲೇಸ್ ಅಲ್ಲಿ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಾರೆ.
ಹ್ಮ್
ಬಹಳಷ್ಟು ಸುದೀರ್ಘವಾಗಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಸಹಕಾರಿಗಳಿಗೆ ಸಹಕಾರ ರತ್ನ ಪ್ರಶಸ್ತಿಯನ್ನು ಕೂಡ 14ನೇ ತಾರೀಕು ಮುಖ್ಯಮಂತ್ರಿಗಳೇ ಕೊಡ್ತಾ ಇದ್ದಾರೆ.
ಹ್ಮ್
ಮುಖ್ಯಮಂತ್ರಿಗಳ ಕೈಯಿಂದ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಕೂಡ ಇದೆ. ಇನ್ನು 15ನೇ ತಾರೀಕಲ್ಲಿ ತ್ರಿಭುವನ್ ಸಹಕಾರ ವಿಶ್ವವಿದ್ಯಾಲಯ ಸಂಶೋಧನೆ ಮತ್ತು ತರಬೇತಿಯಿಂದ ಸಹಕಾರ ಶಿಕ್ಷಣದಲ್ಲಿ ಪರಿವರ್ತನೆ. ಡೆಲ್ಲಿನಲ್ಲಿ ಕೇಂದ್ರ ಸರ್ಕಾರದ ಸಹಕಾರ ಇಲಾಖೆ ನೂತನವಾಗಿ ಪ್ರಾರಂಭ ಆದಮೇಲೆ ಅಮಿತ್ ಶಾ ಅವರು ಸಹಕಾರ ಮಂತ್ರಿಗಳಾಗಿ ತ್ರಿಭುವನ್ ಸಹಕಾರ ವಿಶ್ವವಿದ್ಯಾಲಯವನ್ನು ಪ್ರಾರಂಭ ಮಾಡಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ವಿಶ್ವವಿದ್ಯಾಲಯದ ಕೆಲಸವನ್ನ ಸಹಕಾರ ಮಹಾಮಂಡಲನೇ ಮಾಡ್ತಾ ಇದೆ ನಮ್ಮಲ್ಲಿ ಯಶಸ್ವಿಯಾಗಿ.
ಹ್ಮ್
ಅದರಿಂದ 15ನೇ ತಾರೀಕು ಇದನ್ನ ರಾಯಚೂರಲ್ಲಿ ಅದನ್ನ ಮಾಡ್ತಾ ಇದ್ವಿ. 16ನೇ ತಾರೀಕು ಸಹಕಾರ ಸಂಸ್ಥೆಗಳ ಮೂಲಕ ಗ್ರಾಮೀಣ ಅಭಿವೃದ್ಧಿಯ ಬಲವರ್ಧನೆ. ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮೀಣ ಅಭಿವೃದ್ಧಿಯ ಬಲವರ್ಧನೆ ಅಂತ ಹೇಳಿದ್ರೆ ಗ್ರಾಮೀಣ ಪ್ರದೇಶದ ಜನರಿಗೆ ಆರ್ಥಿಕವಾಗಿ ಸಬಲರನ್ನ ಮಾಡ್ತಕ್ಕಂಥ ಒಂದು ಧ್ಯೇಯವನ್ನು ಅವತ್ತು ಮಂಗಳೂರಿನಲ್ಲಿ ನಡೀತದೆ. 17ನೇ ತಾರೀಕು ರಾಷ್ಟ್ರೀಯ ಸಹಕಾರ ನೀತಿಯ ಪರಿಸರ ವ್ಯವಸ್ಥೆ, ಭಾರತ ಸಹಕಾರ ಸಂಸ್ಥೆಗಳಿಗೆ ರಚನಾತ್ಮಕ ಮಾರ್ಗಸೂಚಿ, ಸಹಕಾರ ಕ್ಷೇತ್ರದ ಪರಿಸರ ಯಾವ ರೀತಿ ಇರಬೇಕು ಅಂತಕ್ಕಂಥದ್ದು, ಕಾರ್ಯಕ್ರಮಗಳು ಯಾವ ರೀತಿ ಇರಬೇಕು ಅಂತಕ್ಕಂಥದ್ದು, ನೀತಿ ನಿರೂಪಣೆ ಮಾರ್ಗಸೂಚಿಗಳನ್ನು ಹೊರಡಿಸ್ತಕ್ಕಂಥದ್ದು, ಇದು ಹೊಸಪೇಟೆನಲ್ಲಿ ಅಪೆಕ್ಸ್ ಬ್ಯಾಂಕ್ ಅವ್ರ ನೇತೃತ್ವದಲ್ಲಿ ನಡೆಯುತ್ತೆ. 18ನೇ ತಾರೀಕು ಸಹಕಾರಿ ಉದ್ಯಮಶೀಲತೆಯಿಂದ ಯುವಜನ, ಮಹಿಳಾ ಮತ್ತು ಅಬಲ ವರ್ಗದ ಸಬಲೀಕರಣ, ಕರಕುಶಲ, ಕೈಮಗ್ಗ, ಕಾರ್ಮಿಕ, ಮೀನುಗಾರಿಕೆ ಈ ಬಗ್ಗೆ ಈ ಧ್ಯೇಯದೊಡನೆ ಹಾವೇರಿನಲ್ಲಿ ನಡೆಯುತ್ತೆ. 18. 19 ಪ್ರವಾಸೋದ್ಯಮ, ಆರೋಗ್ಯ, ಹಸಿರು ಇಂಧನ, ಪ್ಲಾಟ್ಫಾರ್ಮ್ ಸಹಕಾರಿ ಸಂಸ್ಥೆಗಳು, ಕಿಚನ್ ಸಹಕಾರ ಸಂಘಗಳು ಮತ್ತಿತರ ಉದಯೋನ್ಮುಖ ಸಹಕಾರ ಸಂಘಗಳನ್ನು ಅನುಕೂಲಕರ ಪ್ರದೇಶಗಳಿಗೆ ವಿಸ್ತರಣೆ ಮಾಡ್ತಕ್ಕಂಥ ಧ್ಯೇಯದೊಂದಿಗೆ ಕೊಪ್ಪಳದಲ್ಲಿ ನಡೆಯುತ್ತೆ. ಇನ್ನು ಜಾಗತಿಕ ಸ್ಪರ್ಧಾತ್ಮಕತೆಗಾಗಿ ನವನವೀನ್ಯತೆಯ ಸಹಕಾರಿ ವ್ಯವಹಾರದ ಮಾದರಿಗಳು ಚಾಮರಾಜನಗರದಲ್ಲಿ 20ನೇ ತಾರೀಕು ಸಮಾರೋಪ ಸಮಾರಂಭ ನಡೆಯುತ್ತೆ. ಈ ರೀತಿ 7 ದಿವಸಗಳ ಕಾಲ sahakara sapthaha ನಡೆಯೋದ್ರ ಜೊತೆಗೆ ಎಲ್ಲ ರಾಜ್ಯ ಮಟ್ಟದ ಕಾರ್ಯಕ್ರಮಗಳನ್ನು ಮಾತ್ರ ನಾನು ಹೇಳಿದ್ದೀನಿ. ಇನ್ನು ಜಿಲ್ಲೆಯಲ್ಲಿ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಪ್ರತಿಯೊಂದು ಆ ಜಿಲ್ಲಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ತಾಲೂಕು ಕೇಂದ್ರಗಳಲ್ಲಿ ಜಿಲ್ಲಾ ಸಹಕಾರ ಯೂನಿಯನ್ನಿನ ನೇತೃತ್ವದಲ್ಲಿ ಜಿಲ್ಲಾ ಸಹಕಾರ ಬ್ಯಾಂಕ್ ಇರ್ಬೋದು, ಡೈರಿ, ಅರ್ಬನ್ ಬ್ಯಾಂಕ್ ಇರ್ಬೋದು, ಕ್ರೆಡಿಟು, ಕೈಗಾರಿಕೆ, ನೇಕಾರಿಕೆ, ಮೀನುಗಾರಿಕೆ ಇವರೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಪ್ರತಿ ತಾಲೂಕಲ್ಲೂ ಕೂಡ ಈ ಒಂದು ಕಾರ್ಯಕ್ರಮ 7 ದಿನಗಳ ಕಾಲ ನಡೆಯುತ್ತೆ. ಇದು ನಿರಂತರವಾಗಿ ನಮ್ಮ ಕಾರ್ಯಕ್ರಮಗಳು ಪ್ರತಿ ದಿನ, ಪ್ರತಿ ತಿಂಗಳು, ಪ್ರತಿ ವರ್ಷ ಸಹಕಾರ ಮಹಾಮಂಡಲ ತರಬೇತಿ ಕೇಂದ್ರಗಳು ಎಲ್ಲವೂ ಕೂಡ ನಿರಂತರವಾಗಿ ಶಿಕ್ಷಣ ತರಬೇತಿ ಪ್ರಚಾರದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದೆ.
ಹ್ಮ್ ಒಟ್ಟಾರೆಯಾಗಿ ಬೆಂಗಳೂರಿನಲ್ಲಿ 14ನೇ ತಾರೀಕು ಆರಂಭವಾಗಿ ಚಾಮರಾಜನಗರದಲ್ಲಿ 20ನೇ ತಾರೀಕು ಇದರ ಸಮಾರೋಪ ಸಮಾರಂಭವನ್ನ ಇಟ್ಕೊಂಡಿದ್ದೀರಾ. ರಾಜ್ಯ ಮಟ್ಟದಲ್ಲಿ ಈ ಎಲ್ಲ ಆಯೋಜನೆಗಳು ಆಗಿದೆ. ಇನ್ನು 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಈ ಸಂದರ್ಭದಲ್ಲಿ ನಮ್ಮ ಕೇಳುಗರಿಗೆ ಅಥವಾ ಸಹಕಾರಿಗಳಿಗೆ, ಕಾರ್ಯಕರ್ತರಿಗೆ ಯಾವ ಸಂದೇಶವನ್ನ ನೀಡಲಿಕ್ಕೆ ಇಷ್ಟಪಡ್ತೀರಾ?
ನಮ್ಮ ಕರ್ನಾಟಕ ರಾಜ್ಯದಲ್ಲಿ 6.5 ಕೋಟಿ ಜನಸಂಖ್ಯೆ ಇದೆ. ಪ್ರತಿ ಹಳ್ಳಿಗಳಲ್ಲೂ ಕೂಡ ಸಹಕಾರ ಸಂಸ್ಥೆಗಳಿದ್ದಾವೆ. ಒಂದಲ್ಲ ಒಂದು ರೀತಿ 50 ವೈವಿಧ್ಯಮಯ ಸಹಕಾರ ಸಂಘಗಳು ನಮ್ಮಲ್ಲಿದ್ದಾವೆ. ನಾನು ಹೇಳ್ತೇನೆ, ನೀವೆಲ್ಲರೂ ಕೂಡ, ನಮ್ಮೆಲ್ಲರೂ ಕೂಡ ಈ ಒಂದು ಸಹಕಾರ ಸಪ್ತಾಹದ ಸಂದರ್ಭದಲ್ಲಿ ವಿಚಾರ ವಿನಿಮಯಗಳು, ಚರ್ಚಾ ಸ್ಪರ್ಧೆಗಳು ಮತ್ತು ಕ್ರೀಡಾಕೂಟನೂ ಕೂಡ ಆಯೋಜನೆ ಮಾಡ್ತಿದ್ದಾರೆ. ಮಹಿಳಾ ಸಹಕಾರ ಸಂಘಗಳ ಕ್ರೀಡಾಕೂಟ ನಡೀತಕ್ಕಂಥದ್ದು, ಸಹಕಾರ ಸಂಘಗಳು ನಡೀತಕ್ಕಂಥದ್ದು, ಇದುವರೆಗೆ ನಡೆದಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಯಾವುದು ಯಶಸ್ವಿಯಾಗಿ ಆಗಿದೆ, ಯಾವುದು ಕುಂಠಿತ ಆಗಿದೆ, ಕುಂಠಿತ ಆಗಲಿಕ್ಕೆ ಏನು ಕಾರಣ, ಅದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಇಟ್ಕೊಂಡು ಮುಂದಿನ ವರ್ಷದ ಯೋಜನೆಗಳನ್ನು ರೂಪಿಸಿ ಸಹಕಾರ ಕ್ಷೇತ್ರವನ್ನು ಬಲಪಡಿಸಲಿಕ್ಕೆ ನಾವೆಲ್ಲರೂ ಕೂಡ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ನಾವೆಲ್ಲರೂ ಒಂದೇ ಅಂತಕ್ಕಂಥ ಒಬ್ಬರಿಗೊಬ್ಬರಿಗೂ ಸಹಕಾರ ನೀಡುವ ಮೂಲಕ ಕುಟುಂಬದಲ್ಲೂ ಅಷ್ಟೇ, ಸಹಕಾರ ಸಂಘಗಳಲ್ಲೂ ಕೂಡ ಅಷ್ಟೇ, ಸಮಾಜದಲ್ಲೂ ಅಷ್ಟೇ ಸಹಕಾರ ಕೊಡ್ತಕ್ಕಂಥದ್ದಕ್ಕೋಸ್ಕರ ಇಂಥ ಸಹಕಾರ ಹಬ್ಬ, ಈ ಸಹಕಾರಿ ಹಬ್ಬದಲ್ಲಿ ಸಹಕಾರ ಸಂಘಗಳಲ್ಲಿ ಸಹಕಾರ ಧ್ವಜವನ್ನು ಆರಿಸೋಣ. ಸಹಕಾರ ಧ್ವಜವನ್ನು ಆರಿಸುವ ಮೂಲಕ ಸಹಕಾರ ಹಬ್ಬ ಆಚರಣೆ ಮಾಡುವ ರೀತಿ ಒಟ್ಟಾಗಿ ಒಂದು ಕಡೆ ಸೇರಿ ಈ ಬಗ್ಗೆ 7 ದಿನಗಳು ಕೂಡ ವಿಚಾರ ವಿನಿಮಯವನ್ನು ಮಾಡಿ ಈ 72ನೇ ಅಖಿಲ sahakara sapthaha ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸೋಣ. ಎಲ್ಲರೂ ಬನ್ನಿ, ಎಲ್ಲರೂ ಪಾಲ್ಗೊಳ್ಳಿ, ಎಲ್ಲರೂ ಯಶಸ್ವಿಗೊಳಿಸಬೇಕು ಅಂತೇಳಿ, ಇದು ನಿಮ್ಮ ಕ್ಷೇತ್ರ, ಇದು ನನ್ನ ಸಂಘ, ಇದು ಲಾಭ ನಡೆದ್ರೆ ನನಗೆ ಲಾಭ ಅಂತಕ್ಕಂಥ ಪ್ರತಿಯೊಬ್ಬರೂ ಕೂಡ ಅದನ್ನು ಅರ್ಥಕೊಂಡು ಇದ್ರಲ್ಲಿ ಯಾವುದೇ ರಾಜಕೀಯ ದೂರ ಇಟ್ಟು ಪಕ್ಷಾತೀತವಾಗಿ ನಮ್ಮ ಸಹಕಾರ ಸಂಘಗಳನ್ನು ಉಳಿಸೋಣ, ಬೆಳೆಸೋಣ. ಪ್ರತಿಯೊಬ್ಬರನ್ನು ಕೂಡ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡ್ತಕ್ಕಂಥದ್ದಕ್ಕೆ ಸಪ್ತಾಹದಲ್ಲಿ ತಾವೆಲ್ಲ ಪಾಲ್ಗೊಳ್ಳೇಬೇಕು, ತಾವು ಯಶಸ್ವಿಗೊಳಿಸಲೇಬೇಕು, ತಮ್ಮ ಅನುಭವಗಳನ್ನು ಹಂಚ್ಕೊಳ್ಬೇಕು ಅಂತೇಳಿ ಈ ಸಮಯ ಎಲ್ಲ ಸಹಕಾರಿಗಳು ಕೂಡ ನಾನು ಈ ಮೂಲಕ ತಮ್ಮ ಮೂಲಕ ತಮ್ಮ ಆಕಾಶವಾಣಿ, ನಿಮ್ಮ ಆಕಾಶವಾಣಿ ಬಗ್ಗೆ ನನಗೆ ಭಾರಿ ಸಂತೋಷ ಇದೆ. ಎಲ್ಲ ಅತ್ಯದ್ಭುತ ಕಾರ್ಯಕ್ರಮಗಳನ್ನು ಕೆಳ ಹಂತದಿಂದ ಹಿಡಿದು ಮೇಲಿನ ಹಂತದವರು ಕೂಡ ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದೆ. ನಿಮ್ಮ ಆಕಾಶವಾಣಿಯ ಮೂಲಕ ನಾನು ಎಲ್ಲ ಸಹಕಾರಿಗಳು ಕೂಡ ಕರೆ ಕೊಡ್ತಾ ಇದ್ದೇನೆ, ಆಹ್ವಾನಿಸ್ತಾ ಇದ್ದೇನೆ. ಯಾರೂ ಕೂಡ ನಮ್ಮನ್ನು ಕರೀಲಿಲ್ಲ, ಕರೆದಿಲ್ಲ ಅಂತಕ್ಕಂಥ ಅಗತ್ಯ ಇಲ್ಲ. ಇದು ನಿಮ್ಮದೇ ಸಹಕಾರಿಗಳ ಹಬ್ಬ, ಬನ್ನಿ, ಭಾಗವಹಿಸಿ, ಯಶಸ್ವಿಗೊಳಿಸಿ.
ವಿವಿಧ ವಲಯಗಳಲ್ಲಿ ಪರಿಣಿತಿಯನ್ನು ಹೊಂದಿರುವ ನೀವು ಮಹಾಮಂಡಳದ ಕಾರ್ಯ ಚಟುವಟಿಕೆಗಳಾದ ಸಹಕಾರ ಶಿಕ್ಷಣ ತರಬೇತಿ ಮತ್ತು ಪ್ರಚಾರದಲ್ಲಿ ನೂತನ ಕಾರ್ಯ ಚಟುವಟಿಕೆಗಳಿಗೆ ಆದ್ಯತೆ ನೀಡುವ ಮೂಲಕ ಸಂಸ್ಥೆಯ ಬೆಳವಣಿಗೆಯಲ್ಲಿ ಸೂಕ್ತ ಸಲಹೆ, ಮಾರ್ಗದರ್ಶನ ಹಾಗೂ ಪ್ರೋತ್ಸಾಹವನ್ನ ನೀಡ್ತಾನೆ ಬಂದಿದ್ದೀರಾ. ಇದು ಹೀಗೆ ಮುಂದುವರಿಯಲಿ ಅಂತ ಆಶಿಸ್ತಾ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಆಚರಣೆಗೆ ಶುಭ ಕೋರುತ್ತಾ ಈ ಸಂದರ್ಶನವನ್ನ ಮುಕ್ತಾಯ ಮಾಡ್ತಾ ಇದ್ದೀವಿ. ಧನ್ಯವಾದಗಳು. ನಮಸ್ಕಾರ.
ತಮಗೂ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಸಹಕಾರ.
72ನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ಅಧ್ಯಕ್ಷರಾದ ಶ್ರೀ g t Devegowda ಅವರೊಂದಿಗಿನ ವಿಶೇಷ ಸಂದರ್ಶನವನ್ನ ಕೇಳಿದಿರಿ. ಸಂದರ್ಶಕರು ನಿರ್ಮಲಾ ಎಸ್. ನಿರ್ವಹಣೆ ಎವಿ ವಿನೋದ್ ಕುಮಾರ್. ಇದು ಆಕಾಶವಾಣಿ ಬೆಂಗಳೂರು ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.